ಆ್ಯಕ್ಚುಲಿ ನಾನು ಫೈನಲ್ ಇಯರ್ ಇಂಜಿನಿಯರಿಂಗಲ್ಲಿ ಪ್ರಾಜೆಕ್ಟ್ ಮಾಡಬೇಕು. ಏಯ್ತ್ ಸೆಮಿಸ್ಟರಲ್ಲಿ have to do a project. So ನಾನು Indian Institute of Science Computational Intelligence ಲ್ಯಾಬಲ್ಲಿ ನಾನು ಇಂಟರ್ನ್ಶಿಪ್ ಮಾಡಿದ್ದು, Doctor SN Omkar professor. So ಅವ್ರ ಹತ್ರ ನಾನು ಇಂಟರ್ನ್ಶಿಪ್ ಮಾಡ್ತಾ ಇರಬೇಕಾದ್ರೆ ಅವರು ArtificialIntelligence ಬಗ್ಗೆ ಅಥವಾ ಮಷೀನ್ ಲರ್ನಿಂಗ್ ಬಗ್ಗೆ ತುಂಬ ಹೇಳೋರು. ಆ್ಯಂಡ್ ನಾವು ಕೆಲವು ಆಲ್ಗೋರಿಥಮ್ಸ್ನ ಯೂಸ್ ಮಾಡಿ land cover pattern of Bangalore ಅಂತ ಒಂದಷ್ಟು ರಿಸರ್ಚ್ ಮಾಡಿ, ಅದಕ್ಕೆ ರಿಸಲ್ಟ್ ತೆಗೆದು ಅದನ್ನು ಕಂಪ್ಯಾರಿಸನ್ ಮಾಡಿ ಎಲ್ಲ ತೋರಿಸ್ತಾ ಇದ್ದಾಗ ಅವ್ರು ಹೇಳಿದ್ರು, ನೀವು ಇಷ್ಟೊಂದೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡ್ತಾ ಇದ್ದೀರಾ, ಇದನ್ನು ಒಂದು ನಾಲ್ಕು ಜನದ ಕೆಲಸನ ಒಂದು ಮಷೀನ್ ಮಾಡುತ್ತೆ ನೆಕ್ಸ್ಟ್ ಇನ್ನೊಂದು 4-5 ವರ್ಷ ಆದಮೇಲೆ. So that's how technology is moving so fast ಅಂತ. ಸೊ ಬೇಸಿಕಲಿ ಏನಂದರೆ, ಮನುಷ್ಯ ಮಾಡೋ ಕೆಲಸವನ್ನು, ಒಂದು ರಿಪೀಟೆಡ್ಲಿ ಮಾಡೋ ಕೆಲಸವನ್ನು, ನಾನ್ ಕ್ರಿಯೇಟಿವ್ ಕೆಲಸಗಳನ್ನು ಒಂದು ಮಷೀನ್ ಮಾಡಬಹುದು ಅನ್ನೋದು ಐಡಿಯಾ ಇತ್ತು. ಬಟ್ ಅದು ಹೇಗೆ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಅವಾಗ ನಾನು ಮಾಸ್ಟರ್ಸ್ ಮಾಡಬೇಕು ಅಂದಾಗ that was the most happening course ಅಂತ ಹೇಳ್ತಾರಲ್ಲ, ನನಗೆ ಅಲ್ಲಿ ನಂಗೆ ಸ್ಟೆಮ್ ಅಂತ ಹೇಳ್ತಾರೆ if you are doing ಸೈನ್ಸಲ್ಲಿ education ಮಾಡಬೇಕಾದ್ರೆ. ಸೊ ಫಾರ್ ವಿಮೆನ್ ಸ್ಕಾಲರ್ಸ್ ಅವರು ಸ್ಕಾಲರ್ಶಿಪ್ ಎಲ್ಲ ಕೊಟ್ಟು ಓದಿಸ್ತಾರೆ ಸ್ಪೇನ್ ಗೌರ್ಮೆಂಟ್. ಸೊ ನಂಗೆ ಆ ಸ್ಕಾಲರ್ಶಿಪ್ ಸಿಕ್ತು. So I went there. So ಅಲ್ಲಿ ವೆರಿ ಇಂಟ್ರೆಸ್ಟಿಂಗ್ಲಿ ಯೂನಿವರ್ಸಿತಾತ್ ಪಾಂಪೆ ಫ್ಯಾಬ್ರಾ ಅಂತ ಯೂನಿವರ್ಸಿಟಿ ಹೆಸರು. ಸೊ ಅಲ್ಲಿ ಮ್ಯೂಸಿಕ್ ಡೇಟಾ ತೊಗೊಂಡು ಅವರು ArtificialIntelligence ಆಲ್ಗಾರಿಥಮ್ಸ್ನೆಲ್ಲ ಯೂಸ್ ಮಾಡಿ ರಾಗ ರೆಕಗ್ನಿಷನ್ ಆಲ್ಗಾರಿಥಮ್ಸ್ ಮಾಡ್ತಾ ಇದ್ದಾರೆ. ಅಥವಾ ಈಗ ರಿಯಾಜ್ ಅಂತ ಒಂದು ಆ್ಯಪ್ ಇದೆ, ಮ್ಯೂಸಿಕ್ ಮುನಿ ಅಂತ ಒಂದು ಸ್ಪಿನ್ ಆಫ್ ಸ್ಟಾರ್ಟಪ್ ಮಾಡಿದರು. ಸೊ ಅಲ್ಲಿ ಸಂಗೀತ ಹೇಳ್ಕೊಡೋದು ಬೇಸಿಕಲಿ ಗುರುನ ಯಾರೂ ಅದನ್ನು ರೀಪ್ಲೇಸ್ ಮಾಡ್ತಾ ಇಲ್ಲ. ಬಟ್ ಏನಂದರೆ ನೀವು ಹಾಡ್ತಿರೋದು ಕರೆಕ್ಟಾಗಿದೆಯೋ ಅಲ್ವೋ ಅಂತ ಆ ಆ್ಯಪೇ ನಿಮ್ಗೆ ಹೇಳುತ್ತೆ, are you matching that tone or anything. So ಈ ಥರದ್ದು ಒಂದು ಇಂಟ್ರೆಸ್ಟಿಂಗ್ ವಿಷಯದಲ್ಲಿ ನಾನು ಮಾಸ್ಟರ್ಸ್ ಮಾಡ್ಕೊಂಡು ಬಂದೆ. ಸೊ ನನಗೆ ನಾರ್ಮಲ್ ಆಗಿ ಮಾಸ್ಟರ್ಸ್ ಮಾಡೋಕ್ಕೆ ಆಸಕ್ತಿ ಇರಲಿಲ್ಲ. ಅಂದರೆ ಎಂಬೆಡೆಡ್ ಸಿಸ್ಟಮ್ಸಲ್ಲೋ VLSIಯಲ್ಲೋ ಮಾಡ್ತಾರೆ ಇಂಜಿನಿಯರಿಂಗ್ ಮಾಡಿದ್ಮೇಲೆ, ಅಥವಾ ಕಂಪ್ಯೂಟರ್ ಸಾಫ್ಟ್ವೇರ್ ಸಿಸ್ಟಮ್ಸಲ್ಲಿ. ನನಗೇನೋ ಒಂದು ಸ್ವಲ್ಪ ಸಂಗೀತದ ಮೇಲೆ ಸ್ವಲ್ಪ ಆಸಕ್ತಿ ಬಂದಿತ್ತು. ಸೊ ಹಾಗೆ ಈ ಥರದ್ದು ಒಂದು ಮಾಸ್ಟರ್ಸ್ ಮಾಡೋಣ ಅಂತ ಅಂದ್ಕೊಂಡು ಹೋಗಿ ಮಾಡ್ಕೊಂಡು ಬಂದೆ. So that was the whole point. ಅಂದರೆ ಏನೋ ಲೈಫಲ್ಲಿ ನನಗೆ ಆ ಥರ ಸಡನ್ನಾಗಿ ಒಂದು ಸ್ಪಾರ್ಕ್ ಬಂದು ಚೇಂಜ್ ಆಗೋಯ್ತು ಅಂತಲ್ಲ. More so this AI is very interesting to me. ಯಾಕಂದರೆ ಸೊ ಜನರಲಿ ತುಂಬ ಸೋಂಬೇರಿಗಳಿರ್ತಾರಲ್ಲ, ಅಂದರೆ ನನ್ನ ಥರದವ್ರಿಗೆ ಕೆಲಸ ನಾವು ಎಫರ್ಟ್ ಕಡಿಮೆ ಹಾಕಬೇಕು, ಬಟ್ ರಿಸಲ್ಟ್ ಚೆನ್ನಾಗಿ ಬರಬೇಕು. So that's what AI does basically. ನಾವು ಒಂದು ಚೂರು ಒಂದು ಬಟನ್ ಒತ್ಬಿಟ್ಟು 4 ಇನ್ಪುಟ್ ಕೊಟ್ಟರೆ ಅದು ಸೈಕಲಾಗಿ ಅದ್ರ ಪಾಡಿಗೆ ಅದು ಮಾಡ್ಕೊಂಡು ನಮ್ಗೆ ರಿಸಲ್ಟ್ ಕೊಡುತ್ತೆ. ನಾನೇನೂ ಆ ಕೆಲಸ ಮಾಡಬೇಕಾಗಿಲ್ಲ. ಸೊ ಬೇಸಿಕಲಿ ಅದು ನನ್ನ ಲೆಥಾರ್ಜಿಕ್ ಆ್ಯಟಿಟ್ಯೂಡ್ಗೆ ಅದು ಸೂಟ್ ಆಗುತ್ತೆ. ಅದಕ್ಕೋಸ್ಕರ ನನಗೆ ಅದು ತುಂಬ ಇಂಟ್ರೆಸ್ಟಿಂಗ್.